Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ಸ್ಯಾರಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಇದಕ್ಕೆ ಬೇಕಾಗಿರೋದು ಸೀಸರ್, ದಾರ, ಎರಡು ದಾರ ತೊಗೊಂಡಿದ್ದೀನಿ, ಒಂದು ಗೋಲ್ಡ್ ಚರಿ ಕುಚ್ಚು ಕಟ್ಟಿದ ಮೇಲೆ ಕೆಳಗಡೆ ಸುತ್ತೀವಲ್ವ ಅದಕ್ಕೆ ಅದಕ್ಕೆ ಇದು ಬಂದು ಲೇಸ್, ಒನ್ ಇಂಚ್ ಇದೆ ಇದು ಲೇಸು. ಇದು ಎಲ್ಲ ಫ್ಯಾನ್ಸಿ ಸ್ಟೋರ್ಗಳಲ್ಲೂ ಸಿಗುತ್ತೆ, ಬಿಗಿನರ್ಸ್ ತೊಗೊಳ್ಬೋದು. ಯಾಕೆ ಅಂದರೆ ಸ್ಯಾಂಪಲ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟು ಸೀರೆ ಮೇಲೆ ಕೂಡ ಮಾಡ್ಕೊಳಕ್ಕೆ ಬರುತ್ತೆ. ಹಾಗಾಗಿ ಸ್ಯಾಂಪಲ್ಗೆ ಇದನ್ನೇ ತೊಗೊಳ್ಳಿ, ಇಲ್ಲಾಂದರೆ ಸ್ಯಾರಿ ಫಾಲ್ ಇರುತ್ತಲ್ವ ಅದು ಕೂಡ ತೊಗೊಳ್ಬೋದು ನೀವು. ಇದು ನೀಡಲ್ಲು ನೀಡಲ್ ನೋಡಿ eleven zero point seven M ಎಮ್ದು ತೊಗೊಂಡಿದ್ದೀನಿ. ಟೆನ್ ಕೂಡ ತೊಗೊಳ್ಬೋದು, ನಾನು ಲೆವೆನ್ ಯೂಸ್ ಮಾಡ್ತೀನಿ, ಹಾಗಾಗಿ ಲೆವೆನ್ ತೊಗೊಂಡಿದ್ದೀನಿ. ಇಷ್ಟು ಬೇಕು ನೋಡಿರಿ ಫ್ರೆಂಡ್ಸ್ ಮೆಟೀರಿಯಲ್ಸ್. ಇವಷ್ಟೇ ಇದ್ದರೆ ನಿಮ್ಮ ಸ್ಯಾರೀಸ್ ಕೂಡ ಮಾಡ್ಕೋಬೋದು ನೀವು ಮನೆಯಲ್ಲಿ. ನೆಕ್ಸ್ಟು ಈಗ ಸ್ಯಾರಿ ಕುಚ್ಚು ಹಾಕೋದನ್ನು ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಇದನ್ನು ಆರೆಳೆ ದಾರ ತೊಗೊಂಡಿದ್ದೀನಿ. ಆರೆಳೆ ದಾರ ತೊಗೊಂಡಿದ್ದೀವಲ್ವ, ಈ ಥರ ಕೆಳಗೆ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ಈ ಥರ ಹಿಡ್ಕೋಬೇಕು. ಈ ಲೇಸ್ಗೆ ಈ ಥರ ಚುಚ್ಕೋಬೇಕು. ಬಟ್ಟೆಗಾದರೆ ನೀವು ಬಟ್ಟೆ ಮೇಲೆ ಮಾಡ್ತಿದ್ದೀರ ಅಂದರೆ ಬಟ್ಟೆ ಮೇಲೆ ಒಂದು ಲಾಕ್ ಮಾಡ್ಕೊಳ್ಳಿ. ಒಂದು ಲಾಕ್ ಆಯಿತಾ? ಆಮೇಲೆ ಒಂದು ಚೈನ್, ಎರಡು, ಮೂರು, ಮೂರು ಚೈನ್ ಹಾಕ್ಕೊಳ್ಳಿ. ಇದೆಲ್ಲಿ ಬರುತ್ತಾ ನೋಡ್ಕೊಂಡು ಮತ್ತೆ ಲಾಕ್ ಮಾಡಿ. ಲಾಕ್ ಆಯಿತಾ? ಮತ್ತೆ ನಾಲ್ಕು ಚೈನ್, ಮೂರು, ನಾಲ್ಕು. ಇದೆಲ್ಲಿ ಬರುತ್ತಾ ನೋಡಿಕೊಂಡು ಮತ್ತೆ ಲಾಕ್ ಮಾಡಿ. ಮತ್ತೆ ಮೂರು ಚೈನ್, ಮೂರು. ಮತ್ತೆ ಎಲ್ಲಿ ಬರುತ್ತಾ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಂಬಿಡಿ. ಮತ್ತು ನಾಲ್ಕು ಚೈನ್, ಎರಡು, ಮೂರು, ನಾಲ್ಕು.
ಮತ್ತೆ ಲಾಕ್ ಮಾಡಿ. ಇದೇ ಥರ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು. ಫಸ್ಟ್ ಮೂರೇನು ಹಾಕಿರ್ತೀವಲ್ವ, ಎಂಡ್ ಕೂಡ ಮೂರೇ ಆಗಬೇಕು. ನೋಡಿ, ಇವಾಗ ಫೈನಲ್ ಮಾಡಿಕೊಂಡೆ, ತ್ರೀಗೆ ಎಂಡ್ ಮಾಡಿದ್ದೀನಿ. ನೀವು ಅದೇ ಥರ ಮಾಡ್ಕೋಬೇಕು. ಸೀರೆಗಾದರೂ ಅದೇ ಥರನೇ. ಸ್ಯಾಂಪಲಿಗೆ ಮಾಡ್ತಾಯಿರೋದು ನಾನು, ಸೀರೆಗೆ ಮಾಡಿದ್ದೀನಿ. ಹಾಗಾಗಿ ಸ್ಟಾರ್ಟಿಂಗ್ ಏನು ತ್ರೀ ಚೈನ್ಸ್ ಹಾಕಿರ್ತೀರ, ಲಾಸ್ಟ್ ಕೂಡ ತ್ರೀ ಚೈನ್ಸೇ ಆಗಿರಬೇಕು. ನೋಡಿ, ನೆಕ್ಸ್ಟ್ ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ಸಣ್ಣ ಬೀಡ್ ತೊಗೊಂಡಿದ್ದೀನಿ, ಚಿಕ್ಕದು. ಸ್ಟಾರ್ಟ್ ಮಾಡೋಣ ಇವಾಗ. ನೆಕ್ಸ್ಟ್ ಸ್ಟೆಪ್, ಇಲ್ಲಿಂದ ಒಂದು ಲಾಕ್ ಮಾಡ್ಕೊಳ್ಳಿ, ಒಂದು ಲಾಕ್. ಯಾವುದೇ ಸ್ಟಾರ್ಟ್ ಮಾಡಿದ್ರೂ ಇದೇ ಥರ ಲಾಕ್ ಮಾಡ್ಕೋಬೇಕು. ಆದಮೇಲೆ ಮೂರಲ್ಲಿ ಚೈನ್ ಹಾಕಿರ್ತೀವಲ್ಲ, ಅದರಲ್ಲಿ ಮೂರು ಲಾಕ್ ಮಾಡಬೇಕು. ಒಂದು, ಎರಡು, ಎರಡು ಆಯಿತಾ, ಮೂರು. ಮತ್ತು ಮೂರಾದಮೇಲೆ ನೆಕ್ಸ್ಟ್ ಕಂಬ ಮಾಡ್ಕೋಬೇಕು. ಸೂಜಿ ಮೇಲೆ ಒಂದು ದಾರ ತಗೋಬೇಕು, ಈ ಥರ ಕಂಬ ಮಾಡ್ಕೊ. ಒಂದು ಈ ಥರ ಎಳ್ಕೋಬೇಕು. ಮೂರು ದಾರ ಇರುತ್ತಲ್ಲ, ಅದನ್ನೇ ಒಂದು ಮಾಡ್ಕೋಬೇಕು. ಎರಡಾಗುತ್ತೆ, ಮತ್ತು ಎರಡಕ್ಕೆ ಒಂದು ಮಾಡ್ಕೊಳ್ಳೋದು. ಮತ್ತು ಸೂಜಿ ಮೇಲೆ ದಾರ ತಗೊಳೋದು, ಮೂರು ದಾರ ಇರುತ್ತಲ್ಲ, ಎರಡನ್ನು ಇದು ಮಾಡಿಕೊಂಡು ಒಂದು ಎರಡು ಬರುತ್ತೆ, ಮತ್ತು ಒಂದು. ಅದೇ ಥರ ನಾಲ್ಕು ಕಂಬ ಮಾಡ್ಕೊಳ್ಳಿ. ಬಿಗಿನರ್ಸ್ಗೆಲ್ಲ ಈಸಿಯಾಗಿ ಹಾಕ್ಕೋಬೋದು, ಇದು ಒನ್ ಅವರಲ್ಲಿ ಹಾಕ್ಕೋಬೋದು, ಈಸಿನೇ ಇದೆ. ನೋಡಿ, ನಾಲ್ಕು ಕಂಬ ಮಾಡಿಕೊಂಡು ಇವಾಗ ನಾಲ್ಕು ಕಂಬ ಆದಮೇಲೆ ಒಂದು ಬೀಡ್ ಹಾಕ್ಕೊಳ್ಳೋಣ. ಬೇಕಾದರೂ ಹಾಕ್ಕೋಬೋದು, ಬೇಡಿದರೆ ಸ್ಕಿಪ್ ಮಾಡ್ಕೋಬೋದು ನೀವು. ನನ್ನ ಮಗ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಒಂದು ಕಂಬ ಮಾಡ್ಕೊಳ್ಳೋಣ. ಮತ್ತು ಈ ಕಡೆನೂ ನಾಲ್ಕಕ್ಕೆ ಹಾಕ್ಕೋಬೇಕು ಕಂಬ.
ನೋಡಿ, ಈ ಥರ ಬರುತ್ತೆ ಡಿಸೈನು, ಚೆನ್ನಾಗಿ ಕಾಣಿಸುತ್ತೆ ಸಿಂಪಲ್ಲಾಗಿ. ಇನ್ನೊಂದು ಕಂಬ ಮಾಡೋಣ. ನೋಡಿ, ಈ ಥರ ಡಿಸೈನ್ ಬರುತ್ತೆ, ಕಾಣಿಸುತ್ತಾ? ಮತ್ತು ಈ ಮೂರು ಚೈನ್ ಮಾಡಿರ್ತೀವಲ್ವ, ಇಲ್ಲಿ ಮತ್ತೆ ಮೂರು ಲಾಕ್ ಮಾಡೋಣ. ಮೂರು ಲಾಕ್ ಮೂರು ಲಾಕ್ ಆಯಿತು. ಇಲ್ಲಿ ಕುಚ್ಚು ಬರುತ್ತೆ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಕಂಬ, ಮೂರರಲ್ಲಿ ಎರಡು, ಮತ್ತು ಎರಡು ಉಳಿಯುತ್ತೆ, ಮತ್ತು ಒಂದು, ಮತ್ತು ಕಂಬ ಮಾಡ್ಕೊಳ್ಳಿ. ನಾಲ್ಕು ಕಂಬ, ಒಂದು ಬೀಡ್ ಹಾಕಬೇಕು. ಮೂರಾಗಿದೆ. ಇದನ್ನು ಮಾಡಿಕೊಂಡ್ರೆ ನಾಲ್ಕು, ಮತ್ತು ಒಂದು ಬೀಡ್ ಹಾಕ್ಕೊಳ್ಳೋಣ. ಬೀಡಾದರೂ ಹಾಕ್ಕೋಬೋದು ನೀವು, ಎಲೆ ಶೇಪ್ ಬರುತ್ತೆ ಅದನ್ನು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಕಂಬ. ಸ್ವಲ್ಪ ಬಿಗಿನರ್ಸ್ಗೆ ಕಷ್ಟ ಆಗ್ಬೋದು, ಯಾಕಂದರೆ ಸೂಜಿ ಹಿಡಿಯೋಕ್ಕೆ ಬರಲ್ವಲ್ಲ, ಹಾಗಾಗಿ ಟ್ರೈ ಮಾಡಿ ಬರುತ್ತೆ. ಎಲ್ಲರೂ ಹಾಕ್ಕೋಬೋದು, ಈಸಿನೇ, ಇವಾಗೇನು ಕಷ್ಟ ಆಗೋಲ್ಲ ಕಲಿತ್ರೆ. ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮನೇಲಿ ಕುತ್ಕೊಂಡು ಈ ಥರ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಮತ್ತು ನಾಲ್ಕು, ಈ ಥರ ಬರುತ್ತೆ. ಇದಿಷ್ಟು ಕಂಟಿನ್ಯೂ ಮಾಡ್ಕೊಂಡು ತೋರಿಸ್ತೀನಿ ಮತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಯಿತು. ಲಾಕ್ ಕೂಡ ಮಾಡಿಕೊಂಡೆ, ಲಾಕು ಆಯಿತು. ಈ ಲಾಕ್ ಏನು ಮಾಡಿರ್ತೀವಲ್ವ, ಇದರಲ್ಲಿ ಒಂದು ಚೈನ್ ಹಾಕ್ಕೋಬೇಕು. ಈ ಥರ ಈ ಥರ ಮಾಡಿಕೊಂಡು ಸೀಸರಿಂದ ಈ ದಾರನ ಸ್ವಲ್ಪ ಕಟ್ ಮಾಡ್ಕೊ. ಈ ಥರ ಎಳ್ಕೊಂಬಿಟ್ರೆ ಇದು ಬಿಚ್ಚಲ್ಲ, ನಿಮಗೆ ಬಿಚ್ಚೋದಿಲ್ಲ. ಇದಕ್ಕೆ ಇದಕ್ಕೆ ಒಂದು ಲಾಂಗ್ ಗಂಟು ಹಾಕ್ಬಿಡಿ. ಎರಡು ಗಂಟು ಹಾಕಿ ಹಿಂದಕ್ಕೆ ಗಮ್ ಹಾಕ್ಬಿಟ್ರೆ ಆಯಿತು. ಈ ಥರ ಗಮ್ ಹಾಕಿದರೆ ಬಿಚ್ಚಲ್ಲ ಫ್ರೆಂಡ್ಸ್. ಈ ಥರ ಗಂಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಸಹ್ಯ ಏನು ಕಾಣಿಸಲ್ಲ, ಹಾಗಾಗಿ ಈ ಥರ ಮಾಡ್ಕೊ. ಇದನ್ನು ಈ ಥರ ಗಮ್ ಹಾಕ್ಬಿಟ್ರೆ ಆಯಿತು. ತೋರಿಸ್ತೀನಿ. ಎಕ್ಸ್ಟ್ರಾ ಇದ್ದಿದ್ದನ್ನು ಕಟ್ ಮಾಡ್ಕೊಂಬಿಡಿ. ಸೀರೆಗಾದರೆ ಇದೇ ಥರ ಮಾಡಿ, ಅಸಹ್ಯ ಅನಿಸೋದಿಲ್ಲ. ಈ ಥರ ಗ್ಲೂ ಇರುತ್ತಲ್ವ, ಗ್ಲೂನ ಸ್ವಲ್ಪ ಹಚ್ಬಿಟ್ರೆ ಸ್ಟಿಕ್ ಆಗಿಬಿಡುತ್ತೆ ಅದು. ಈ ಥರ ಅಷ್ಟೇ, ಬಿಚ್ಚೋದಿಲ್ಲ ಇದು. ನೋಡಿ, ಈ ಥರ ಬಂತು ಡಿಸೈನು. ಈ ಥರ ಆದಮೇಲೆ ಇದಕ್ಕೆ ಕುಚ್ಚು ಕಟ್ಟೋದನ್ನು ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು ಕುಚ್ಚು ಬಂದಿದೆ. ನೀವು ಸೀರೆಗಾದ್ರೂ ಇದೇ ಥರ ಎಂಡ್ ಮಾಡ್ಕೋಬೇಕು. ಬಂದಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಸೂಜಿ ಹಿಡಿಯೋಕ್ಕೆ ಬರಲ್ವಲ್ಲ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಇದು ಅರವತ್ತಳೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೂಜಿ ಏನು ಬೇಕಾಗಲ್ಲ, ಬೇಕು ಅಂದರೆ ಪೋಣಿಸ್ಕೋಬೋದು, ಇಲ್ಲಾಂದರೆ ಗ್ಲೂ ಹಾಕಿ ಗ್ಲೂ ಹಾಕಿ ಈ ಥರ ಮಾಡಿ. ಈ ಥರ ಸ್ವಲ್ಪ ಹಚ್ಬಿಟ್ಟು ಈ ಥರ ಹಿಂಗೆ ತಿರುಗಿಸ್ಬಿಡಿ. ಈ ಥರ ತಿರುಗಿಸಿದ್ರೆ ಸೂಜಿ ಅವಶ್ಯಕತೆ ಇಲ್ಲ. ಈ ಥರ ಇದನ್ನು ಯಾವ ರೀತಿ ಕಟ್ಟೋದಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಇರುತ್ತಲ್ವ, ಗಮ್ ಹಾಕಿರ್ತೀವಲ್ವ, ಈ ಇದು ಮಾಡಿರ್ತೀವಲ್ವ ಲಾಕ್, ತ್ರೀ ಚೈನ್ ಹತ್ರ ಲಾಕ್ ಮಾಡಿರ್ತೀವಲ್ಲ, ಅದರೊಳಗಡೆಯಿಂದ ಈ ಥರ ತಗೊಳ್ಳಿ. ನೋಡಿ, ಈ ಥರ ಎಳ್ಕೊಂಡ್ರೆ ಈಸಿ ಆಗುತ್ತೆ. ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಸೀಸರಿಂದ ಕಟ್ ಮಾಡ್ಕೊಳ್ಳಿ.
ಇದಕ್ಕೆ ದಾರ ಸುತ್ಕೊಳ್ಳೋಣ. ಗೋಲ್ಡ್ ಜರಿ ಥ್ರೆಡ್, ಗೋಲ್ಡ್ ಜರಿ ತಗೊಂಡು ಈ ಥರ ಇಲ್ಲಿ ಮೇಲೆ ಇಟ್ಕೊಳ್ಳಿ, ಕಾಣಿಸ್ತಾ ಇದ್ದಾನೆ. ಈ ಥರ ಇಟ್ಕೊಂಡು ಈ ಥರ ಸುತ್ತಿ, ಈ ಥರ ಸುತ್ತಬಿಟ್ಟು ಇದನ್ನು ಕೆಳಗಡೆ ಮಾಡ್ಕೊಳ್ಳಿ. ಈ ಥರ ಈ ಥರ ಆಯಿತು. ಆಮೇಲೆ ಇದು ಹೂವಿಗೆ ಹಾಕ್ತೀವಲ್ವ, ಆ ಥರ ಗಂಟು ಮಾಡ್ಕೊಳ್ಳಿ. ಈ ಥರ ಒಂದು ಐದಾರು ಗಂಟು ಹಾಕ್ಕೊಂಡ್ರೆ ಸಾಕು. ಈ ಥರ ಇದನ್ನು ಸೀಸರಿಂದ ಕಟ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅದು ಕೂಡ ಕಟ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ ಡಿಸೈನ್. ನೀವು ಇದಕ್ಕೆ three fifty three hundred charge ಮಾಡ್ಬೋದು. ಒನ್ ಅವರಲ್ಲೇ ಮುಗಿಸ್ಬೋದು ಇದನ್ನು. ನೆಕ್ಸ್ಟ್ ಒಂದು ಹಾಕಿ ತೋರಿಸ್ತೀನಿ ಇನ್ನೊಂದು. ಇದೇ ಥರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ಗೋಲ್ಡ್ ಜರಿಯಿಂದ ಸುತ್ತೋಣ ಇದಕ್ಕೆ. ಈಸಿಯಾಗಿರುತ್ತೆ ಫ್ರೆಂಡ್ಸ್, ತೊಂದರೆ ಏನಿಲ್ಲ, ಮಾಡ್ಕೋಬೋದು. ಬಿಗಿನರ್ಸ್ ಕೂಡ ಈಸಿ ಆಗುತ್ತೆ. ಈ ಥರ ಮಾಡಿ. ನಿಮಗೆ ಇನ್ನೂ ಗೋಲ್ಡ್ ಜರಿ ದಪ್ಪ ಬೇಕಂದ್ರೂ ಸುತ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಒಂದು ನಾಲ್ಕೈದು ಸತಿ ಗಂಟು ಮಾಡ್ಕೊಳ್ಳಿ. ಈ ಥರ. ಹ್ಞೂ ಈ ಥರ ಅಷ್ಟು ಒಂದು ನಾಲ್ಕೈದು ಹಾಕಿದರೆ ಮುಚ್ಕೊಳ್ಳಲ್ಲ ಅಷ್ಟೆ. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಂಬಿಡೋಣ.
ಈ ಥರ ಬರುತ್ತೆ. ಇದಕ್ಕೂ ಎರಡು ಕಟ್ಟಿ ತೋರಿಸ್ತೇನೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೇನೆ ನೋಡಿ ಫ್ರೆಂಡ್ಸ್. ಈ ಥರ ಆಯಿತು ನೋಡಿ. ಈ ಥರ ಮುಗಿದ ಮೇಲೆ ನಮಗೆ ಸೈಜ್ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಒಂದು ಕಡ್ಡಿನಾದರೂ ಇಟ್ಕೋಬೋದು, ಬೆಂಕಿ ಕಡ್ಡಿ ಬರುತ್ತಲ್ಲ ಅದನ್ನು ನಮಗೆ ಸೈಜ್ ಉದ್ದ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೋಬೋದು. ಇಷ್ಟೇ ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ತೋರಿಸ್ತೇನೆ ಒಂದು ಸೆಕೆಂಡ್. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಮಾಡ್ಕೊಳ್ಳಿ. ನಾನು ಅಂದಾಜು ಮೇಲೆ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಕಡ್ಡಿ ಇಟ್ಕೊಂಡು ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಹೊಸ್ದಾಗಿ ಮಾಡೋರಿಗೆ, ಅಭ್ಯಾಸ ಇರೋರ್ಗಾದರೆ ಬರುತ್ತೆ. ಈ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಎಲ್ಲದನ್ನು ಒಂದೇ ಸೈಜ್ ಬರುತ್ತೆ. ನಮಗಿನ್ನೂ ಚಿಕ್ಕದು ಬೇಕಂದ್ರೂ ಮಾಡ್ಕೋಬೋದು, ದೊಡ್ಡದು ಬೇಕಂದ್ರೂ ಮಾಡ್ಕೋಬೋದು. ಈ ಥರ ಕಾಣಿಸುತ್ತೆ ನೋಡಿ. ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮಗೆ. ಇದಕ್ಕೆ ಗಮ್ ಹಾಕೋದು ತೋರಿಸ್ತೀನಿ. ಗ್ಲೂ ಇರುತ್ತಲ್ವ, ಇಲ್ಲಿ ಒಂದು ಸ್ವಲ್ಪ ಜರಿ ಸುತ್ತಿರ್ತೀವಲ್ವ, ಅದಕ್ಕೆ ಹಚ್ಚಿದರೆ ಬಿಚ್ಚೋದಿಲ್ಲ, ನೀರಿಗೆ ಹಾಕಿದ್ರೂ ಬಿಚ್ಚೋದಿಲ್ಲ. ಯಾರನ್ನ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ಮಾಡೋಂಥ ಮೊದಲನೇ ವಿಡಿಯೋ. ಈ ಥರ ಸುತ್ತಬೇಕು ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಇಷ್ಟೇ ನೋಡಿ ಫ್ರೆಂಡ್ಸ್. Thank you. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ ಈ ವಿಡಿಯೋ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.